ಏಕಲವ್ಯನನ್ನ ಹಿಡಿದು ಕೇವಲ 2 ವರ್ಷ ಆಗಿರೋದು. ಸೊ 2 ವರ್ಷಕ್ಕೆ ಇಷ್ಟರ ಮಟ್ಟಿಗೆ ಒಂದು ರಿಸಲ್ಟ್ ಏಕಲವ್ಯ ತೋರಿಸ್ತಾನೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಈತನನ್ನ ಪಳಕಿಸಿದವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಏಕಲವ್ಯ ನೋಡಿ ನಿಜಕ್ಕೂ ಅದೃಷ್ಟ ಮಾಡಿದ್ದಾನೆ ಅಭಿಮನ್ಯು ಟೀಮ್ಗೆ ಸೇರಕ್ಕೆ. ಯಾಕೆಂದ್ರೆ ಅಷ್ಟು ಬೇಗ ಯಾರಿಗೂ ಕೂಡ ಈ ರೀತಿ ಒಂದು ಚಾನ್ಸ್ ಸಿಗೋದಿಲ್ಲ. ಯಾವ ಆನೆಗೂ ಕೂಡ ಇಷ್ಟು ಬೇಗ ಅವಕಾಶಗಳು ಸಿಗದ ಕಾರಣ ತುಂಬಾ ಜನ ಕೂಡ ಮಾವುತರೆಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ, ನಾವು ಕೂಡ Mysuru ದಸರಾಗೆ ಬರ್ಬೇಕು, ಅಭಿಮನ್ಯು ಟೀಮ್ಗೆ ಸೆಲೆಕ್ಟ್ ಆಗ್ಬೇಕು ಅಂತ. ಆದ್ರೆ ಏಕಲವ್ಯ ಮಾವುತ ನಿಜಕ್ಕೂ ಕೂಡ ಅದೃಷ್ಟ ಮಾಡಿದ್ದಾರೆ. ಏಕಲವ್ಯ ಸಿಕ್ಕಿರುವುದು ಆದ್ರಿಗೂ ಕೂಡ ಅಷ್ಟೇನೆ ಚೆನ್ನಾಗಿ ಪಳಗಿಸಿದ್ದಾರೆ. ಮತ್ತೆ ತುಂಬಾ ಚೆನ್ನಾಗಿ ಒಂದು ಬಿಹೇವಿಯರ್ ಆಗಿರ್ಬೋದು ಎಲ್ಲವೂ ಕೂಡ ಅಷ್ಟೇನೆ ತುಂಬಾ ಜನರಿಗೂ ಕೂಡ ಇಷ್ಟವಾಗಿದ್ದಾನೆ ಏಕಲವ್ಯ. ಮತ್ತೆ ಅಧಿಕಾರಿಗಳೇ ತುಂಬಾನೇ ಬೆರಗಾಗಿದ್ದಾರೆ, ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಅನ್ನ ಏಕಲವ್ಯ ನೀಡ್ತಿದ್ದಾನೆ. ಏನೋ ಒಂದು 3-4 ಬಾರಿ ದಸರಾಗೆ ಬಂದಿರುವ ಹಾಗೆ ಎಕ್ಸ್ಪೀರಿಯನ್ಸ್ ಅನ್ನ ತೋರಿಸ್ತಾ ಇದ್ದಾನೆ ಏಕಲವ್ಯ. ಅಷ್ಟು ಚೆನ್ನಾಗಿ ವಾಕ್ ಅನ್ನ ಮಾಡ್ತಿದ್ದಾನೆ. ಮತ್ತೆ ತುಂಬಾನೇ ಸೌಮ್ಯ ಸ್ವಭಾವದವನಾಗಿದ್ದಾನೆ, ಗಾಬರಿ ಆಗ್ತಾ ಇಲ್ಲ, ಕೋಪ ಮಾಡ್ಕೋತಿಲ್ಲ. ಸೊ ಹೇಳಿದ ಮಾತನ್ನ ಕೇಳ್ತಾ ಇದ್ದಾನೆ. ಸೊ ಎಲ್ಲದಕ್ಕೂ ಕೂಡ ಸ್ಪಂದಿಸುತ್ತಿದ್ದಾನೆ ಏಕಲವ್ಯ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಏಕಲವ್ಯ ಇಷ್ಟ ಆಗ್ತಾ ಇದ್ದಾನೆ, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ ಏಕಲವ್ಯನನ್ನ. ನೀವು ಕೂಡ ನೋಡ್ತಾ ಇರ್ಬೋದು. ಸೊ ಯಾವ ರೀತಿ ಪ್ರತಿ ದಿನವೂ ಕೂಡ ತಾಲೀಮ್ನಲ್ಲಿ ಭಾಗಿಯಾಗ್ತಾನೆ ಏಕಲವ್ಯ ಅಂತ. ಪ್ರತಿಯೊಬ್ಬರು ಕೂಡ ಅಷ್ಟೇನೆ ಅಲ್ಲಿ ಏಕಲವ್ಯನ ನೋಡ್ಬೇಕು ಅಂತ ಬರ್ತಾರೆ, ಅಭಿಮನ್ಯು ಟೀಮ್ ನ ನೋಡ್ಬೇಕು ಅಂತ ಬರ್ತಾರೆ. ಸೊ ಒಂದು ಗಜ ಪೂಜೆ ಎಲ್ಲವೂ ಕೂಡ ಆಯ್ತು. ತಾಲೀಮ್ನಲ್ಲಿ ಇದೀಗ ಏಕಲವ್ಯನಿಗೂ ಕೂಡ ಭಾರ ಹೊರಿಸುವಂತಹ ತಾಲೀಮನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಏಕಲವ್ಯ ನಿಮ್ಗೂ ಕೂಡ ಇಷ್ಟನ? ಈಗಾಗ್ಲೇ ಒಳ್ಳೆ ರೆಸ್ಪಾನ್ಸ್ ರಿಸಲ್ಟ್ ಇದೆ. ಸೊ ಮೊದಲ ವರ್ಷ ಅಂತ ಅನಿಸ್ತಾನೆ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಏಕಲವ್ಯ ತುಂಬಾ ಚೆನ್ನಾಗಿ ಎಲ್ಲ ಒಂದು ತಾಲೀಮ್ನಲ್ಲಿಯೂ ಸಹ ಭಾಗಿಯಾಗ್ತಾ ಇದ್ದಾನೆ. Mysuru ಅರಮನೆಯಲ್ಲಿ ಏಕಲವ್ಯ ಇರೋದು ಕಾಣ ಸಿಗುವುದು. ಸೊ ತುಂಬಾ ಚೆನ್ನಾಗಿದ್ದಾನೆ ಅಂತಾನೆ ಹೇಳ್ಬೋದು ಏಕಲವ್ಯ. ಏಕಲವ್ಯನಿಗೆ 39 ವರ್ಷ. ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದಾನೆ. ಮಾವುತ ಹೆಸರು ಸೃಜನ್ ಅಂತ, ಕಾವಡಿ ಹೆಸರು ಇದಾಯತ್ ಅಂತ.